ಹಾಯ್, ನಮಸ್ಕಾರ. Geetha ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಸೋರೆಕಾಯಿ ಸಬ್ಬಕ್ಕಿ ಹಾಕಿದ ಪಾಯಸ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರ್ತೈತೆ ಇದು. ಈ ಥರ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಹಾಯ್, ನಮಸ್ಕಾರ. Geetha ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಸಬ್ಬಕ್ಕಿನೂ ಮತ್ತು ಸೋರೆಕಾಯಿ ಹಾಕಿ ಪಾಯಸ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಲೈಲನ್ ಸಬ್ಬಕ್ಕಿನ ನಾನು ಇದನ್ನ ಬೆಳಗ್ಗೆನೇ ನಾನು 6 ಗಂಟೆಗೆ ನೆನೆಸಿಟ್ಟಿದ್ದೀನಿ. ಒಂದು 4 ಸ್ಪೂನ್ ನೆನೆಸಿಟ್ಟಿದ್ದೀನಿ. ಇದನ್ನ ಸೋರೆಕಾಯಿನ ಒಂದು ಸಣ್ಣದು ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗೆ ಮೇಲೆ ತೊಳೆದು ಚಿಪ್ಪೆ ತೆಗೆದು ಇದನ್ನ ತುರ್ಕೊಂಬಿಡೋಣ. ಎಲ್ಲ ತುರ್ಕೊಂಡಿದ್ದೀನಿ ನೋಡಿ, ಈ ರೀತಿ ತುರ್ಕೊಂಡಿದ್ದೀನಿ. ಬನ್ನಿ ಗ್ಯಾಸ್ ಹತ್ರ ಹೋಗೋಣ. ಗ್ಯಾಸ್ ಹಚ್ಚಿ ಒಂದು 2 ಸ್ಪೂನು ತುಪ್ಪ ಹಾಕ್ಕೊಳ್ಳೋಣ. ಬಾದಾಮಿ, ದ್ರಾಕ್ಷಿ, ಇದು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಹುರ್ಕೊಂಬಿಡೋಣ. ನೋಡಿ ಆಗಿದೆ, ತೆಕ್ಕೊಂಬಿಡೋಣ. ಈಗ ತುರಿದಿಟ್ಟಿರೋದು ಹಾಕ್ಕೊಂಬಿಡೋಣ. ಚೆನ್ನಾಗೆ ಈ ತುಪ್ಪದೊಳಗೆ ಚೆನ್ನಾಗಿ ಹುರಿಯೋಣ ಈ ತರಕಾರಿ. ದೊಡ್ಡ ಉರಿ ಇಟ್ಕೊಂಡೇ ಸೋರೆಕಾಯಿನ ಚೆನ್ನಾಗಿ ಹುರ್ಕೊಳ್ಳೋಣ. ಆ ತುಪ್ಪದೊಳಗೆ ಒಳ್ಳೆ ಘಮ ಬರಬೇಕು ಮತ್ತು ಈ ಹಸಿ ವಾಸನೆ ಎಲ್ಲ ಹೋಗಬೇಕು. ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಹಾಲು ಹಾಕ್ಕೊಂಬಿಡ್ತೀನಿ. ಅರ್ಧ ಲೀಟ್ರಷ್ಟು ಹಾಲು ಹಾಕ್ತಾಯಿದ್ದೀನಿ ಅದಕ್ಕೆ ನಾನು. ಕೆಣ್ಣೆ ಇತ್ತು, ಅದೂ ಬಿದ್ದಿದೆ ಅದರೊಳಗಡೆ. ಒಂದು ಕಾಲು ಲೋಟಷ್ಟು ನೀರು ಹಾಕ್ಕೊತೀನಿ. ಲೈಲನ್ ಸಬ್ಬಕ್ಕಿನೂ ಹಾಕ್ಕೊಂಬಿಡ್ತೀನಿ. ಎರಡು ಮಿಕ್ಸ್ ಮಾಡಿ ಬೇಯಿಸೋಣ ಚೆನ್ನಾಗಿ. ದೊಡ್ಡ ಉರಿಯೊಳಗೆ ಬೇಯಿಸೋಣ, ಆದರೆ ಕೈ ಆಡಿಸ್ತಾ ಇರಬೇಕು. ಒಂಚೂರು ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ಅಂದರೆ ನಿಮ್ಗೆ ಎಷ್ಟು ಸಕ್ಕರೆ ಬೇಕೋ ನೋಡ್ಕೊಂಡು ಹಾಕ್ಕೊಂಡ್ರಿ. ಕಡಿಮೆ ಬೇಕಂದರೆ ಕಡಿಮೆ, ಜಾಸ್ತಿ ಬೇಕಂದರೆ ಜಾಸ್ತಿ. ನೋಡಿ ಬೆಂದಿದೆ ಚೆನ್ನಾಗೆ. ಸಬ್ಬಕ್ಕಿನೂ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಆ ಸಕ್ಕರೆ ಚೆನ್ನಾಗೆ ಮೆಲ್ಟ್ ಆಗಲಿ. ಈ ಗೋಡಂಬಿ ದ್ರಾಕ್ಷಿ ಹುರಿದಿಟ್ಟಿದ್ನಲ್ಲ ಅದು ಹಾಕ್ಕೊತೀನಿ. ಈಗ ಗ್ಯಾಸ್ ಆಫ್ ಮಾಡಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸೋರೆಕಾಯಿ ಸಬ್ಬಕ್ಕಿ ಪಾಯಸ ಯಾವ ರೀತಿ ಇದೆ ಅಂತ ಹೇಳಿ. ನಿಜವಾಗ್ಲೂ ಚೆನ್ನಾಗಿರ್ತೈತೆ, ತುಂಬ ಇಷ್ಟ ಆಗ್ತೈತೆ. ಕೆಲವ್ರಿಗೆ ಪಲ್ಯ ತಿನ್ನಲ್ಲ, ಸಾರು ತಿನ್ನಲ್ಲ, ಇಂಥವ್ರಿಗೆಲ್ಲ ತುರಿದು ಈ ಥರ ಪಾಯಸ ಮಾಡಿಕೊಡಿ, ಚೆನ್ನಾಗಿರ್ತೈತೆ. ಮತ್ತು ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.